ಶನಿದೇವನಿಗೆ ಇವುಗಳನ್ನು ದಾನ ಮಾಡುವುದರಿಂದ ನಿಮ್ಮ ಜೀವನದ ಸಕಲ ಸಂತೋಷಗಳು ಲಭಿಸುತ್ತದೆ ಮತ್ತು ಸಾಡೆ ಸಾತಿಯಿಂದ ಪ್ರಮುಖವಾಗಿ ಮುಕ್ತಿಯನ್ನು ಪಡೆಯಬಹುದು. ಶನಿಯನ್ನು ಸಂತೋಷಪಡಿಸುವುದು ಹೇಗೆ? ಶನಿಯ ಯಾವ ಆಹಾರವನ್ನು ದಾನ ಮಾಡಬೇಕು? ಶನಿದೇವರಿಗೆ ಏನನ್ನು ನಾವು ನೀಡಬೇಕು ಅಂತ ಇವತ್ತು ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಈ ವಿಡಿಯೋಗಳನ್ನು ಫಾಲೋ ಮಾಡಿ. ಜೈ ಶನಿದೇವ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಬದುಕಿನಲ್ಲಿ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ, ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಉಚಿತ ಭವಿಷ್ಯ ಖಚಿತ ಪರಿಹಾರವನ್ನು ನೀಡುತ್ತಾರೆ. ಶನಿದೇವನಿಗೆ ನಾವು ಏನನ್ನು ದಾನ ಮಾಡಬೇಕು? ವೈದಿಕ ಜ್ಯೋತಿಷ ಶಾಸ್ತ್ರದಲ್ಲಿ ಶನಿ ಎಂದು ಕರೆಯಲ್ಪಡುವ ಶನಿಯು ಜೀವನದ ವಿವಿಧ ಆಯಾಮಗಳ ಮೇಲೆ ಪ್ರಭಾವ ಬೀರುವ ಶಕ್ತಿಶಾಲಿಯ ಗ್ರಹ ಆಗಿದೆ. ಭಕ್ತರು ಹೆಚ್ಚಾಗಿ ಶನಿ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಲು ಮತ್ತು ಆಶೀರ್ವಾದ ಪಡೆಯಲು ಶನಿಯನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತಾರೆ. ಶನಿಗೆ ಶಿಫಾರಸು ಮಾಡಲಾಗುತ್ತದೆ. ಕಪ್ಪು ಎಳ್ಳು ಶುದ್ಧೀಕರಣ ಗುಣಗಳಿಗೆ ಹೆಸರುವಾಸಿಯಾಗಿರುವಂತಹ ಕಪ್ಪು ಎಳ್ಳನ್ನು ನೀವು ದಾನವಾಗಿ ನೀಡಬೇಕು. ಶನಿಯ ದುಷ್ಪರಿಣಾಮಗಳು ಕಡಿಮೆ ಮಾಡಲು ಇದು ಸಹಾಯಕ ಆಗುತ್ತದೆ. ಸಾಸಿವೆ ಎಣ್ಣೆ. ಶನಿ ದೇವಾಲಯಗಳಲ್ಲಿ ಸಾಸಿವೆ ಎಣ್ಣೆ ಅರ್ಪಿಸುವುದರಿಂದ ಗ್ರಹ ಶಾಂತನಾಗುತ್ತಾನೆ ಮತ್ತು ಅದರ ದುಷ್ಪರಿಣಾಮಗಳು ಕಡಿಮೆ ಆಗುತ್ತದೆ. ಆದ್ದರಿಂದ ಸಾಸಿವೆ ಎಣ್ಣೆಯನ್ನು ದಾನ ಮಾಡಿ. ಕಪ್ಪು ಬಟ್ಟೆಗಳು. ಕಪ್ಪು ಬಟ್ಟೆಗಳನ್ನು ದಾನ ಮಾಡುವುದರಿಂದ ಮತ್ತೊಂದು ಜನಪ್ರಿಯ ನೈವೇದ್ಯ ಇದು ಆಗುತ್ತದೆ. ಕಬ್ಬಿಣದ ವಸ್ತುಗಳು. ಶನಿಯ ಮೆಚ್ಚಿಸಲು ಕಬ್ಬಿಣದಿಂದ ಮಾಡಿದ ವಸ್ತುಗಳನ್ನು, ಉದಾಹರಣೆಗೆ ಪಾತ್ರೆಗಳು ಅಥವಾ ಉಪಕರಣಗಳನ್ನು ಹೆಚ್ಚಾಗಿ ದಾನ ಮಾಡುವುದು. ಇನ್ನು ಉದ್ದಿನ ಬೇಳೆಯನ್ನು ಕೂಡ ನೀವು ಅರ್ಪಿಸಬಹುದು. ಶುಭ ಮತ್ತು ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗುತ್ತದೆ. ಶನಿಗೆ ಯಾವೆಲ್ಲ ವಸ್ತುಗಳನ್ನು ಅರ್ಪಿಸುತ್ತೀರಾ ಅಂತ ನೋಡೋದಾದರೆ ಹೂವು, ಎಣ್ಣೆ ದೀಪಗಳು, ನಾಣ್ಯ, ಆಹಾರ ಇವುಗಳನ್ನು ಶನಿಗೆ ನೀವು ದಾನವಾಗಿ ನೀಡಬೇಕಾಗುತ್ತದೆ. ಈ ರೀತಿ ಮಾಡುವುದರಿಂದ ಶನಿ ಶಾಂತಗೊಳ್ಳುತ್ತಾನೆ. ಸಾಡೆ ಸಾತಿಯ ತೊಂದರೆಗಳ ಪರಿಣಾಮಗಳು ಕಡಿಮೆ ಆಗುತ್ತದೆ. ನಿಮ್ಮ ಜೀವನದ ಇನ್ನಿತರ ಯಾವುದೇ ಸಮಸ್ಯೆಗಳ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ, ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಹಿಂದೆ ಕರೆ ಮಾಡಿ. ಪ್ರಧಾನ ತಾಂತ್ರಿಕರು, ದೈವಜ್ಞ ಗುರುಗಳು ಕೀರ್ತಿ ಪ್ರಸಾದ್ ಗುರೂಜಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ.